ಮೂರು ಸುಹಾಬಿಗಳು ಐಷಾ ಬೀಬಿ ರಲಿಯಲ್ಲಾಹು ಅನ್ಹುರವರ ಮನೆಗೆ ಬರ್ತಾರೆ. ಬಂದಿರುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬದುಕು ಹೇಗಿತ್ತು ಎಂದು ಕಲಿಯಲು ಬೇಕಾಗಿದೆ, ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸಲು ಕೂಡ. ಅವರು ಬಂದು ಕೇಳಿದಾಗ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬದುಕಿನ ಬಗ್ಗೆ, ಇಬಾದತ್ತುಗಳ ಬಗ್ಗೆ ಐಷಾ ಬೀಬಿ ರಲಿಯಲ್ಲಾಹನ್ನು ಹೇಳಿಕೊಡ್ತಾರೆ. ಇವರು ಭಾವಿಸಿದರು ಸದಾ ಸಮಯ ಇಬಾದತ್ತಿನಲ್ಲೇ ಮುಳುಗಿರ್ತಾರೆ ಎಂದು ಹೇಳಿ. ಆದರೆ ಆಯಿಷಾ ಬೀಬಿ ರಲಿಯಲ್ಲಾಹು ಅನ್ಹುರವರು ಹೇಳಿದಾಗ ಇದು ದೊಡ್ಡ ಇಬಾದತ್ತೇನೋ ಆಗಿ ಅವರಿಗೆ ಕಂಡಿಲ್ಲ. ಅವರು ಹೇಳ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವರ್ಗ ಗ್ಯಾರಂಟಿ ಆದವರು, ಅವರಷ್ಟು ಮಾಡುವುದೇ ಜಾಸ್ತಿ. ಆದರೆ ಅದರಲ್ಲೊಬ್ಬ ಹೇಳ್ತಾರೆ, ನಾನೊಂದು ತೀರ್ಮಾನಕ್ಕೆ ಬರ್ತೇನೆ, ನಾನು ಪ್ರತಿ ದಿನವೂ ಕೂಡ ಒಂದು ದಿನವೂ ಬಿಡದೆ ನಾನು ಉಪವಾಸ ಮಾಡ್ತೇನೆ. ಇನ್ನೊಬ್ಬರು ಹೇಳ್ತಾರೆ, ನಾನು ಇನ್ನು ಇಬಾದತ್ತು ಮಾತ್ರ, ಮದುವೆ, ಮನೆ, ಮಕ್ಕಳು ಆ ರೀತಿ ಏನೂ ಇಲ್ಲ, ನಾನು ಮದುವೆನೇ ಆಗಲ್ಲ, ಇಬಾದತ್ತು ಮಾತ್ರ ಮಾಡ್ತಾ ಮುಂದುವರಿಯುತ್ತೇನೆ. ಅದರಲ್ಲಿ ಮತ್ತೊಬ್ಬ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅವರು ಹೇಳ್ತಾರೆ, ನಾನು ರಾತ್ರಿಗಳಲ್ಲಿ ನಿದ್ದೆ ಮಾಡೋದಿಲ್ಲ, ಕೇವಲ ಇಬಾದತ್ತು ಮಾತ್ರ. ಈ ರೀತಿ ಗಟ್ಟಿ ತೀರ್ಮಾನವನ್ನು, ನಿರ್ಧಾರವನ್ನು ಮಾಡಿಕೊಂಡು ಕುಳಿತಿರುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಲ್ಲಿಗೆ ಬಂದರು. ಗಟ್ಟಿ ನಿರ್ಧಾರ ಮಾಡಿದಾಗ ಇದೆಯಲ್ವಾ ಅಂತ ಕೇಳಿದಾಗ ಅವರೆಲ್ಲರೂ ಕೂಡ ಹೌದು ಎಂದು ಹೇಳಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳ್ತಾರೆ, ನಿಮಗಿಂತ ಹೆಚ್ಚು ಅಲ್ಲಾಹನನ್ನು ಭಯಪಡುವವನು, ಇಬಾದತ್ ಮಾಡುವವರು ನಾನಾಗಿದ್ದೇನೆ. ಆದರೆ ನಾನು ರಾತ್ರಿ ನಿದ್ದೆನೂ ಮಾಡುತ್ತೇನೆ, ಇಬಾದತ್ತು ಕೂಡ ಮಾಡ್ತೇನೆ, ಮದುವೆಯಾಗಿದ್ದೇನೆ, ಕೆಲವು ದಿನ ಉಪವಾಸ ಹಿಡಿಯುತ್ತೇನೆ, ಉಪವಾಸ ಹಿಡಿಯೋದು ಕೂಡ ಇರ್ತೇನೆ. ಈ ರೀತಿ ನನ್ನ ಚರ್ಯೆ ಇದನ್ನು ನೀವು ಹಿಂಬಾಲಿಸಬೇಕು. ನನ್ನ ಚರ್ಯೆಯನ್ನು ಹಿಂಬಾಲಿಸದವನು ನನ್ನವನಲ್ಲ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿಕೊಡ್ತಾರೆ. ಇಬಾದತ್ತುಗಳಲ್ಲೂ ಕೂಡ, ಆರಾಧನೆಗಳಲ್ಲೂ ಕೂಡ ಒಂದು ಮಿತಿ ಮೀರಿ ಆರೋಗ್ಯವನ್ನು ಕೆಡಿಸುವ ರೂಪದಲ್ಲಿ ಇರಬಾರದು ಎಂಬ ಸಂದೇಶವನ್ನು ಕೊಡುವ ಈ ಹದೀಸ್ ಸ್ವಹೀಹುಲ್ ಬುಖಾರಿ ಮತ್ತು ಮುಸ್ಲಿಂನಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆದ್ದರಿಂದ ಮನುಷ್ಯ ಮನುಷ್ಯನಾಗಿ ಬದುಕಬೇಕು, ಅವನ ಆರೋಗ್ಯವನ್ನು ನೋಡಿಕೊಳ್ಬೇಕು, ಕುಟುಂಬ, ಸಂಸಾರ ಇದಕ್ಕೆಲ್ಲವೂ ಕೂಡ ಬೆಲೆ ಕೊಡಬೇಕು, ಅವನ ಉದ್ಯೋಗ ಇದೆಲ್ಲವನ್ನು ಕೂಡ ಮಾಡ್ತಿರಬೇಕು ಎಂದು ಇಸ್ಲಾಂ ನಮಗೆ ಕಲಿಸಿಕೊಡ್ತಾ ಇದೆ.